ಒಂದು ಅದ್ಭುತವಾಗಿರ್ತಕ್ಕಂತಹ ದೇವಸ್ಥಾನದ ವರ್ಣನೆಯನ್ನು ನಾವು ತಿಳಿದುಕೊಳ್ಳೋಣ. ಈ ದೇವಸ್ಥಾನದಲ್ಲಿ ಮೂರ್ತಿಗಳ ಹೆಂಗವ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಒಂದರ ಪಕ್ಕದಲ್ಲಿ ಒಂದು ಇಲ್ಲ. ನೀವೆಲ್ಲೇ ದೇವಸ್ಥಾನಗಳಿಗೆ ಹೋದರೂ ಸುದ್ದಾನು ಒಂದರ ಪಕ್ಕ ಒಂದು ಬೇಕಾದಷ್ಟು ದೇವರುಗಳು ಸಿಗ್ತವೆ. ಆದರೆ ಈ ದೇವಸ್ಥಾನದಲ್ಲಿ ಮಾತ್ರ ಒಬ್ಬರ ಕೆಳಗಡೆ ಒಬ್ಬರು, ಅಂದರೆ ತಾರತಮ್ಯ ಅಂತ ನಾವು ಕರಿತೀವಿ. ಆ ದೇವಸ್ಥಾನ ಎಲ್ಲಿದೆ ಅದನ್ನು ಕಡೆಗೆ ಹೇಳ್ತೇನೆ. ಆದರೆ ಮೂರ್ತಿಗಳು ಯಾವ್ಯಾವಿವೆ, ಯಾರ ಯಾರ ಸನ್ನಿಧಾನವಿದೆ ಅಂತನ್ನೋದನ್ನು ತಿಳಿದುಕೊಳ್ಳೋಣ. ಮೇಲ್ಗಡೆಗೆ ಲಕ್ಷ್ಮೀ ನರಸಿಂಹದೇವರು, ಮಧ್ಯದಲ್ಲಿ ಹನುಮಂತ ದೇವರು, ಕೆಳಗಡೆಗೆ ಶನಿದೇವರು. ಯಾವಾಗಿದ್ದರೂ ಕೂಡ ಶನಿದೇವರು ಬಗ್ಗಿದ್ದು ಇಬ್ಬರು ದೇವತೆಗಳಿಗೆ, ಒಂದು ಹನುಮಂತ ದೇವರಿಗೆ, ಮತ್ತೊಂದು ಲಕ್ಷ್ಮೀ ನರಸಿಂಹದೇವರಿಗೆ. ಅದಕ್ಕೆ ಪುರಾಣಗಳಲ್ಲಿ ಶನೈಶ್ಚರಕೃತ ನರಸಿಂಹ ಸ್ತೋತ್ರ ಅಂತನ್ನೋದು ಸಿಗ್ತದೆ. ತನ್ನೇ ತಂದೆಯಾಗಿರ್ತಕ್ಕಂಥ ಸೂರ್ಯನನ್ನೇ ಬಿಟ್ಟವನಲ್ಲ ಶನಿದೇವರು ಅಂಥದ್ದು ಶನೈಶ್ಚರಕೃತ ನರಸಿಂಹ ಸ್ತೋತ್ರ ಅಂತನ್ನೋದು ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಆ ದೇವಸ್ಥಾನ ಎಷ್ಟು ವಿಶೇಷವಾಗಿದೆ ಅಂತಂದರೆ ಅಲ್ಲಿ ಪ್ರದಕ್ಷಿಣೆಯ ಪದ್ಧತಿ ಕೂಡ ಎರಡು. ಸೀದಾ ಪ್ರದಕ್ಷಿಣೆ ಹಾಕಿದ್ರಿ ಅಂತಂತಂದ್ರೆ ಎಲ್ಲ ದೇವರಿಗೆ ಆಗ್ತದೆ, ಬೇಕಾದಂಗೆ ಬಗ್ಗಿ ನಮಸ್ಕಾರ ಮಾಡ್ಬೋದು. ಅದೇ ಉಲ್ಟಾ ಪ್ರದಕ್ಷಿಣೆ ಹಾಕಿದ್ರಿ ಅಂತಂದ್ರೆ ಅದು ಶನಿದೇವರಿಗೆ ಮಾತ್ರ, ಆವಾಗ ಬಗ್ಗಿ ನಮಸ್ಕಾರ ಮಾಡುವಂತಿಲ್ಲ. ಅದಕ್ಕೆ ಈ ಹನುಮನ್ ದೇವ್ರದ್ದು ಒಂದು ಕತೆ ಕೇಳ್ತೇವೆ. ಏನು, ಹನುಮನ್ ದೇವರು ಸೂರ್ಯನನ್ನು ನೋಡಿ ಆ ಸೂರ್ಯನಲ್ಲಿರ್ತಕ್ಕಂಥದ್ದನ್ನು ಹಣ್ಣು ಅಂತ ತಿಳ್ಕೊಂಡು ತಿನ್ಲಿಕ್ಕಂತ ಹೋಗ್ತಾರೆ. ಆಗ ಇಂದ್ರ ವಜ್ರಾಯುಧ ಪ್ರಯೋಗ ಮಾಡಿ ಅವರನ್ನು ಮೂರ್ಛೆಗೊಳಿಸ್ತಾನೆ. ಆಗ ವಾಯುದೇವರು ಜಗತ್ತಿನ ಎಲ್ಲ ವಾಯು ತೆಗೆದುಕೊಂಡು ಕೂಡಲೇ ಆಗ ಎಲ್ಲ ದೇವತೆಗಳ ಒಂದು ಪ್ರಾರ್ಥನೆ ಮಾಡ್ಕೋತಾರೆ. ಏನು ಅಂತಂದ್ರೆ, ಜಗತ್ತಿನ ಎಲ್ಲ ವಾಯುವನ್ನು ನೀವು ತೆಗೆದುಕೊಂಡು ಬಿಟ್ಟಿರಿ, ಪ್ರಾಣಿಗಳು ಬದುಕುವುದು ಹೆಂಗೆ? ಅದಕ್ಕೆ ದಯವಿಟ್ಟು ವಾಯುದೇವರೇ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇವೆ, ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ವಾಯುವನ್ನು ಹಿಂತಿರುಗಿಸ್ರಿ, ನಾವು ಒಬ್ಬೊಬ್ಬರು ಒಂದೊಂದು ವರ ಕೊಡ್ತೇವೆ ಅಂತ. ಆಗ ಎಲ್ಲ ದೇವತೆಗಳು ಹನುಮಂತ ದೇವರಿಗೆ ವರ ಕೊಡ್ತಾರೆ. ಶನಿದೇವ್ರ ಪಾಳೆ ಬಂದಾಗ ಶನಿದೇವರು ವರ ಕೊಡ್ತಾರೆ. ಏನು ಅಂತಂದರೆ, ಯಾವುದೇ ನಕ್ಷತ್ರ ರಾಶಿಗೆ ನಾನು ಬರಬೇಕಾದ್ರೆ ಹೇಳಲಾರ್ದೆ ಬರ್ತೇನೆ, ಕೇಳಲಾರ್ದೆ ಹೋಗ್ತೇನೆ, ಆದರೆ ನಿನಗೆ ಮಾತ್ರ ಹೇಳಿ ಬರ್ತೇನೆ, ಕೇಳಿ ಹೋಗ್ತೇನೆ. ಏನು ವರ ನೋಡ್ರಿ. ಆ ವರವನ್ನು ಪಡೆದುಕೊಂಡಂತಹ ಹನುಮಂತ ದೇವರಿಗೆ ಶನಿದೇವರು ದಿವಸ ಭೇಟಿ ಆಗ್ತಿದ್ರಂತೆ. ಭೇಟಿಯಾಗಿ ಇವತ್ತು ಬರಲೇನು, ಇವತ್ತು ಬರಲೇನು ಅಂತ ಕೇಳ್ತಿದ್ರಂತೆ. ಆಗ ಹನುಮಂತ ದೇವರು ಹೇಳ್ತಿದ್ರಂತೆ, ಇವತ್ತು ಬೇಡ, ಇವತ್ತು ಬೇಡ, ಹಿಂಗೆ ಮುಂದೆ ಹಾಕೋತ ಹೋದ್ರಂತೆ. ಕಡೇಕ ರಾಮ ಸೇತುವೆಯನ್ನು ಕಟ್ಟುವಂತಹ ಸಂದರ್ಭದೊಳಗೆ ಆಗ ಬಂದು ಕೇಳ್ತಾರೆ, ಇವತ್ತು ಬರಲೇನು? ಆಗ ಹನುಮಂತ ದೇವ್ರಿಗೆ ಸಿಟ್ಟು ಬಂತು. ಯಾಕಂತಂದ್ರೆ, ಅಲ್ಲ, ನನ್ನ ತಂದೆಯಾಗಿರ್ತಕ್ಕಂಥ ರಾಮನ ಕಾರ್ಯವನ್ನು ನಾನು ಮಾಡ್ತಾ ಇದ್ದೇನೆ, ಇಂತಹ ಸಂದರ್ಭದೊಳಗೆ ನಾನು ಬಂದು ತ್ರಾಸ ಕೊಡ್ತೇನೆ ಅಂತಾರಲ್ಲ ಶನಿದೇವರು ಅಂತ ಹೇಳಿ ಕೋಪಗೊಂಡು ಆಗ ಹನುಮಂತ ದೇವರು ಹೇಳ್ತಾರೆ, ಬರ್ರಿ, ಎಲ್ಲಿ ಕೂತ್ಕೊಳ್ಳಿ, ನನ್ನ ಬೆನ್ನ ಮೇಲೆ ಕೂತ್ಕೊಳ್ರಿ. ಯಾವಾಗ ಶನಿದೇವರು ಹನುಮಂತ ದೇವ್ರ ಬೆನ್ನ ಮೇಲೆ ಕೂತರೋ ಆಗ ದೊಡ್ಡ ದೊಡ್ಡ ಬಂಡೆಗಳನ್ನು ತೆಗೆದುಕೊಂಡು ತಮ್ಮ ಬೆನ್ನ ಮೇಲೆ ಹಾಕೊಳ್ಳಿತು. ಅದು ಶನಿದೇವ್ರಿಗೆ ಬಡೀತು, ರಕ್ತ ಬರ್ಲಿಕ್ಕತ್ತು, ಓಡ್ಲಿಕ್ಕೆ ಪ್ರಾರಂಭ ಮಾಡಿದರು. ಆಗ ಹನುಮಂತ ದೇವ್ರು ಅಂತಾರೆ, ವರ ಏನು ಕೊಟ್ಟಿದ್ರಿ ನೆನಪದನೋ ಇಲ್ಲೋ ಅಂತ. ಬರುವ ಮುಂದಾಗ ಹೇಳಿ ಬರ್ತೇನೆ ಅಂತಂದಿದ್ರಿ, ಹೋಗು ಮುಂದಾಗ ಕೇಳಿ ಹೋಗ್ತೇನೆ ಅಂತಂದಿದ್ರಿ, ನಾ ಇನ್ನೂ ಪರ್ಮಿಷನ್ ಕೊಟ್ಟಿಲ್ಲ, ಕೂಡ್ರಿ ಅಂತ. ಆಗ ಶನಿದೇವ್ರು ಹೇಳ್ತಾರೆ, ಇದನ್ನು ಬಿಟ್ಟು ಬೇರೆ ಏನಾದರೂ ವರ ಕೇಳ್ಕೊ ಅಂತ. ಆಗ ಹನುಮಂತ ದೇವರು ಹೇಳ್ತಾರೆ, ನಿಮ್ಮ ತೊಂದರೆಯನ್ನು ಹೇಳ್ಕೊಂಡ್ರು ಯಾರು ನನ್ನ ಪೂಜೆಯನ್ನು ಮಾಡ್ತಾರೆ, ನನ್ನ ತಂದೆಯಾಗಿರ್ತಕ್ಕಂತಹ ರಾಮನ ಪೂಜೆಯನ್ನು ಮಾಡ್ತಾರೆ, ಅವರಿಗೆ ನೀವು ಏನೂ ತ್ರಾಸ ಕೊಡಬಾರ್ದು. ಅದಕ್ಕೆ ಇವತ್ತಿನ ದಿವಸ ಶನಿ ದೋಷಗಳಿದ್ದರೆ, ಶನಿ ತೊಂದರೆ ಇದ್ದರೆ ನಾವೇನು ಮಾಡ್ತೇವೆ ಅಂತಂದರೆ ಹನುಮಂತ ದೇವರ ಪೂಜೆ ಮಾಡ್ತೇವೆ, ರಾಮರಕ್ಷಾ ಪಾರಾಯಣ ಮಾಡ್ತೇವೆ, ಸುಂದರಕಾಂಡವನ್ನು ಹೇಳ್ತೇವೆ. ಈ ರೀತಿಯಾಗಿ ಹನುಮಂತ ದೇವರ ಜೊತೆಗಿರುವಂತಹ ಪ್ರಸಂಗವಾದರೆ, ಲಕ್ಷ್ಮೀ ನರಸಿಂಹ ದೇವರಿಗೆ ಅವರ ಜೊತೆಗೆ ನಡೆದಂತಹ ಪ್ರಸಂಗ ಏನು ಅಂತಂದರೆ, ಶನಿದೇವರು ಒಮ್ಮೆ ಬಹಳ ಅಹಂ ಬರ್ತದೆ, ನನಗಿಂತ ದೊಡ್ಡವರು ಯಾರಿಲ್ಲ ಜಗತ್ತಿನೊಳಗೆ. ಆಗ ಶನಿದೇವರು ಏನು ಮಾಡ್ತಾರೆ, ನಾರಾಯಣನ ಮೇಲೆ ಪ್ರಭಾವ ಹಾಕ್ಲಿಕ್ಕಂತ ಹೊರಡ್ತಾರೆ. ಆಗ ಪರಮಾತ್ಮ ಇದ್ದದ್ದು ನರಸಿಂಹದೇವರ ಅವತಾರದಲ್ಲಿ. ಆಗ ನರಸಿಂಹದೇವರು ಆ ಶನಿದೇವರನ್ನು ನೋಡ್ತಾರೆ, ಎಲ್ಲ ಶಕ್ತಿ ಹೊರಟು ಹೋಗ್ತಾ ಹೋಗ್ತದೆ. ಕಡೆಕ ಆ ವೈಕುಂಠದ ದ್ವಾರಗಳಿಗೆ ಬಂದಾಗ ಶನಿದೇವರು ಧಪ್ಪಂತ ಬೀಳ್ತದೆ. ಅವಾಗ ಗೊತ್ತಾಗ್ತದೆ ಅವರಿಗೆ, ನನಗಿಂತ ಜಗತ್ತಿನೊಳಗೊಂದು ದೊಡ್ಡ ಶಕ್ತಿ ಇದೆ ಅಂತ. ಆಗ ಶನಿದೇವರು ಆ ಲಕ್ಷ್ಮೀ ನರಸಿಂಹದೇವರ ಸ್ತೋತ್ರವನ್ನು ಮಾಡ್ತಾ ಹೇಳ್ತಾರೆ, ಯತ್ಪಾದ ಪಂಕರಜ ಪರಮಾದರೇಣ ಸಂಸೇವಿತಂ ಸಕಲ ಕಲ್ಮಶ ರಾಶಿನಾಶಂ ಕಲ್ಯಾಣಕಾರಕ ಅಶೇಷ ನಿಜಾನುಗಾನಂ ಸತ್ವಂ ನರಸಿಂಹ ಮೈದೇಹಿ ಕೃಪಾವಲೋಕಂ ಅಂತನ್ನುವ ಸ್ತೋತ್ರವನ್ನು ಮಾಡಿ ನರಸಿಂಹದೇವರ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ. ಇಂತಹ ವಿಶೇಷವಾಗಿರ್ತಕ್ಕಂತಹ ದೇವಸ್ಥಾನ ಹುಬ್ಬಳ್ಳಿಯ ವಿಶ್ವೇಶ್ವರ ನಗರದಲ್ಲಿ ಇದೆ. ಅವಶ್ಯವಾಗಿ ಈ ದೇವಸ್ಥಾನದ ದರ್ಶನವನ್ನು ಮಾಡಿಕೊಳ್ಳಿ. ನಿಮಗೆ ಯಾವಾಗ ಅನುಕೂಲ ಆಗ್ತದೆ ಆವಾಗ ದೇವಸ್ಥಾನಕ್ಕೆ ಹೋಗಿ ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕಿ ಅಂಥೇಳಿ ತಿಳಿಸ್ತಾ ಇದು ಇವತ್ತಿನ ದಿನ ವಿಶೇಷವಾಗಿದೆ.